ಗೆಳೆಯರೇ, ಮಹಾಭಾರತ ಕಥಾಮೃತಕ್ಕೆ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ನಾನು ಪರಶುರಾಮ ಹಾಗೂ ಕಾರ್ತವೀರ್ಯಾರ್ಜುನರ ಯುದ್ಧದ ಬಗ್ಗೆ ಹೇಳಿದ್ದೆ. ಜಮದಗ್ನಿ ಮಹಾಮುನಿಯನ್ನ ಅವಮಾನ ಮಾಡಿ ಗೋವನ್ನ ಬಲವಂತವಾಗಿ ಎಳೆದೊಯ್ಯೋದಕ್ಕೆ ಪ್ರಯತ್ನಿಸಿದ್ದ ಕಾರ್ತವೀರ್ಯಾರ್ಜುನನನ್ನ ಪರಶುರಾಮರು ನರ್ಮದಾ ನದಿಯ ತೀರದಲ್ಲಿ ಕೊಂದು ಹಾಕ್ತಾರೆ. ಹಾಗಂತ ಈ ಕಾರ್ತವೀರ್ಯಾರ್ಜುನ ಕೂಡ ಸಾಮಾನ್ಯನೇನಲ್ಲ. ಅವನು ಹೈಹಯ ರಾಜ್ಯವನ್ನ ಪಾಲನೆ ಮಾಡ್ತಿದ್ದ ಚಂದ್ರವಂಶದ ಅರಸ. ಯದುವಿಗೆ ಅವನು ಮರಿಮೊಮ್ಮಗನಾಗಬೇಕು. ಇವನ ಮೂಲ ಹೆಸರು ಅರ್ಜುನ. ಇವನ ತಂದೆ ಕೃತ್ವೀರ್ಯ. ಹೀಗಾಗಿ ಇವನನ್ನ ಕಾರ್ತವೀರ್ಯಾರ್ಜುನ ಅಂತ ಕರೆಯಲಾಯಿತು. ಮಹಾಬಲಶಾಲಿ ಕಾರ್ತವೀರ್ಯಾರ್ಜುನ ಸಹಸ್ರಬಾಹು ಅಂತ ಅನ್ನಿಸ್ಕೊಂಡಿದ್ದ. 1000 ಬಲಿಷ್ಠ ಬಾಹುಗಳಲ್ಲಿರೋ ಶಕ್ತಿ ಅವನೊಬ್ಬನಲ್ಲೇ ಇತ್ತು. ಈ ಕಾರ್ತವೀರ್ಯ ಎಂಥ ಮಹಾಬಲಿಷ್ಠ ಅಂದ್ರೆ, ಅವನೊಂದ್ಸರಿ ನರ್ಮದಾ ನದಿಯಲ್ಲಿ ತನ್ನ ಪತ್ನಿಯರ ಜೊತೆ ಜಲಕ್ರೀಡೆಯಲ್ಲಿ ತೊಡಗಿದ್ದಾಗ ಅಲ್ಲೇ ಶಿವಧ್ಯಾನ ಮಾಡ್ತಾ ಸಂಗೀತಾಲಾಪನೆ ಮಾಡ್ತಿದ್ದ ರಾವಣನಿಗೆ ತಪೋಭಂಗವಾಯ್ತಂತೆ. ಸಿಟ್ಟಿಗೆದ್ದ ರಾವಣ ಯಾರದು ಅಂತ ನೋಡೋದಕ್ಕೆ ನದಿ ತೀರಕ್ಕೆ ಬರ್ತಾನೆ. ಅಲ್ಲಿ ಕಾರ್ತವೀರ್ಯಾರ್ಜುನನನ್ನ ನೋಡಿ ಕುಪಿತನಾಗಿ ಅವನೊಂದಿಗೆ ಕದನಕ್ಕೆ ನಿಂತು ಬಿಡ್ತಾನೆ. ಅವತ್ತು ರಾವಣನನ್ನ ಸಲೀಸಾಗಿ ಸೋಲಿಸಿ ಬಂಧಿಸಿ ತನ್ನ ರಾಜಪ್ರಸಾದದ ಕತ್ತಲ ಕೋಣೆಯಲ್ಲಿ ಕೂಡಿ ಹಾಕಿದ್ನಂತೆ ಕಾರ್ತವೀರ್ಯಾರ್ಜುನ. ಕಡೆಗೆ ರಾವಣನ ತಾತ ಪುಲಸ್ತ್ಯ ಮಹಾಮುನಿಯ ಮನವಿಯ ಮೇರೆಗೆ ರಾವಣನನ್ನ ಬಂಧಮುಕ್ತಗೊಳಿಸಿದನಂತೆ ಕಾರ್ತವೀರ್ಯಾರ್ಜುನ. ಇನ್ನೊಂದು ಉಲ್ಲೇಖದ ಪ್ರಕಾರ ರಾವಣ ಈ ಕಾರ್ತವೀರ್ಯಾರ್ಜುನನ ಸಾಮ್ರಾಜ್ಯದ ಮೇಲೆ ದಂಡೆತ್ತಿ ಬರ್ತಾನೆ. ಆ ಯುದ್ಧದಲ್ಲಿ ರಾವಣನನ್ನ ಮಣಿಸಿ ಅವನನ್ನ ಊರ ಹೆಬ್ಬಾಗಿಲಲ್ಲಿ ಕಬ್ಬಿಣದ ಪಂಜರ ಮಾಡಿಸಿ ಅದರಲ್ಲಿ ಬಂಧಿಸಿಟ್ಟಿದ್ದ ಕಾರ್ತವೀರ್ಯಾರ್ಜುನ ಅಂತ ಹೇಳಲಾಗತ್ತೆ. ವಾಯುಪುರಾಣದಲ್ಲಿರೋ ಉಲ್ಲೇಖದಂತೆ ರಾವಣನ ಲಂಕೆಯನ್ನು ಕೂಡ ಕಾರ್ತವೀರ್ಯಾರ್ಜುನ ಆಕ್ರಮಿಸಿಕೊಂಡು ಬಿಡ್ತಾನೆ. ರಾವಣನನ್ನ ಅವನದ್ದೇ ಲಂಕೆಯಲ್ಲಿ ಬಂಧಿಸಿ ಲಂಕಾಪಟ್ಟಣದ ಆಡಳಿತವನ್ನ ತನ್ನ ಕೈಗೆತ್ತಿಕೊಂಡಿದ್ದ ಕಾರ್ತವೀರ್ಯಾರ್ಜುನ ಅಂತ ಹೇಳಲಾಗಿದೆ. ಈ ಎಲ್ಲ ಉಲ್ಲೇಖಗಳ ಸಾರಾಂಶ ಏನು ಅಂದ್ರೆ, ಕಾರ್ತವೀರ್ಯ ಅನ್ನೋ ಸಹಸ್ರ ಬಾಹು ದಶಕಂಠ ರಾವಣನನ್ನ ಮಣಿಸಿ ಬಂಧಿಯಾಗಿಸಿಟ್ಟಿದ್ದ ಅನ್ನೋದಷ್ಟೇ. ಅಂದ್ರೆ ಅವನು ಮಹಾಬಲಶಾಲಿ ರಾವಣನಿಗಿಂತಲೂ ಬಲಶಾಲಿಯಾಗಿದ್ದ. ಇಂಥ ಹೈಹಯ ರಾಜನ ರಾಜಧಾನಿಯಾಗಿದ್ದದ್ದು ಮಾಹಿಷ್ಮತಿ ನಗರ. ನರ್ಮದಾ ನದಿ ತೀರದ ಈ ನಗರವನ್ನ ನಾಗವಂಶದ ಕಾರ್ಕೋಟ ನಾಗನಿಂದ ಈ ಕಾರ್ತವೀರ್ಯಾರ್ಜುನ ವಶಪಡಿಸಿಕೊಂಡಿದ್ದ. ಅವನು ಗುರುದತ್ತಾತ್ರೇಯರ ಪರಮಭಕ್ತನಾಗಿದ್ದ. ತನ್ನನ್ನ ಯಾವ ಕ್ಷತ್ರಿಯನು, ರಾಕ್ಷಸನು, ಯಕ್ಷ ಗಂಧರ್ವನು, ದೇವನು ಸೋಲಿಸದಂತೆ ದತ್ತಾತ್ರೇಯರಿಂದ ವರ ಪಡೆದಿದ್ದ. ಹಾಗಾಗಿನೇ ಮಹಾಗರ್ವಿಷ್ಠನಾಗಿದ್ದ ಅಂತ ಹೇಳಲಾಗತ್ತೆ. ಆ ಮದ ಹಾಗೂ ಗರ್ವದಿಂದಲೇ ಕಾರ್ತವೀರ್ಯಾರ್ಜುನ ಎಲ್ಲರನ್ನ ಎಲ್ಲದನ್ನ ಕಾಡೋದಕ್ಕೆ ಶುರು ಮಾಡಿದ್ದ. ಬ್ರಹ್ಮರ್ಷಿ ವಶಿಷ್ಠರ ಆಶ್ರಮವನ್ನ ಸುಟ್ಟು ಹಾಕಿದ್ದ. ನರ್ಮದಾ, ಕೃಷ್ಣ, ಗೋದಾವರಿ ತೀರಗಳಲ್ಲಿನ ಸಮೃದ್ಧ ಕಾಡನ್ನ ನಾಶ ಮಾಡಿ ಅಲ್ಲಿನ ಅರಣ್ಯಗಳಲ್ಲಿ ವಾಸ ಮಾಡ್ತಿದ್ದ ಆದಿವಾಸಿಗಳು ಹಾಗೂ ಋಷಿಗಳನ್ನ, ಪ್ರಾಣಿಗಳನ್ನ ನಿರಾಶ್ರಿತರನ್ನಾಗಿ ಮಾಡಿದ್ದ. ಇವನನ್ನ ಎದುರಿಸಿ ನಿಲ್ಲೋರು ಭೂಮಿಯಲ್ಲಿ ಯಾರೂ ಇಲ್ಲ ಅನ್ನೋ ಸಂದರ್ಭದಲ್ಲೇ ಮಹಾವಿಷ್ಣುವಿನ ಅಂಶದೊಂದಿಗೆ ಪರಶುರಾಮರ ಜನನವಾಗಿತ್ತು ಅಂತ ಹೇಳಲಾಗತ್ತೆ.
ಹೀಗೆ ಮದಾಂಧನಾಗಿ ಮೆರೀತಿದ್ದ ಕಾರ್ತವೀರ್ಯಾರ್ಜುನನನ್ನ ಪರಶುರಾಮರು ಕೊಂದು ಹಾಕ್ತಾರೆ. ಹಾಗೇನೆ ಅವನ ಮಕ್ಕಳಾದ ಹೈಹಯರನ್ನ ಕೂಡ ಕೊಂದು 21 ಬಾರಿ ಭೂಪ್ರದಕ್ಷಿಣೆ ಮಾಡುವ ಪರಶುರಾಮರು ಇಡೀ ಕ್ಷಾತ್ರವಂಶವನ್ನ ನಿರ್ವಂಶ ಮಾಡ್ತಾರೆ. ಕ್ಷತ್ರಿಯ ರಾಜರನ್ನ ಕೊಂದು ಅವರ ರಕ್ತದಿಂದ ತನ್ನ ತಂದೆ ಜಮದಗ್ನಿ ಮಹಾಮುನಿಗೆ ತರ್ಪಣ ಬಿಟ್ಟ ನಂತರ ಕೂಡ ಅವರ ಸಿಟ್ಟು ಕಡಿಮೆಯಾಗಲೇ ಇಲ್ಲ. ಪರಶುರಾಮರ ಈ ಕ್ಷಾತ್ರ ತೇಜ ಹಾಗೂ ಅಗಾಧವಾದ ಸಿಟ್ಟು ನಮಗೆ ಅರ್ಥ ಆಗಬೇಕು ಅಂದ್ರೆ ಅವರ ಜನ್ಮ ರಹಸ್ಯವನ್ನ ನಾವು ತಿಳ್ಕೋಬೇಕು. ಪರಶುರಾಮರ ತಂದೆ ಜಮದಗ್ನಿ, ಆತನ ತಂದೆ ರುಚಿಕ ಮಹಾಮುನಿ. ಅವತ್ತಿಗೆ ಈ ಭರತ ಭೂಮಿಯನ್ನ ಆಳ್ತಾ ಇದ್ದದ್ದು ಸೂರ್ಯ ಹಾಗೂ ಚಂದ್ರವಂಶಗಳು. ಆ ಪೈಕಿ ಚಂದ್ರವಂಶದಲ್ಲಿ ಹುಟ್ಟಿದ್ದ ಲೋಮಶ ಅನ್ನೋ ರಾಜ ತನ್ನ ಕ್ರೌರ್ಯದಿಂದಾಗಿ ಸಾಕಷ್ಟು ಕುಖ್ಯಾತಿ ಗಳಿಸಿದ್ದ. ಪ್ರಜಾಪೀಡನೆ, ದುರಾಲೋಚನೆಯಲ್ಲೇ ಮುಳುಗಿರ್ತಿದ್ರಿಂದ ಅವನಿಗೆ ಕುಶಿಕ ಅನ್ನೋ ಉಪನಾಮ ಕೂಡ ಸೇರ್ಕೊಳ್ತು. ಕುಶಿಕ ಅಂದ್ರೆ ಕೆಟ್ಟ ಸಂಚನ್ನ ರೂಪಿಸುವವನು ಅಂತ ಅರ್ಥ. ಈ ಕಾರಣದಿಂದಾಗಿನೇ ಅವನ ವಂಶಸ್ಥರನ್ನ ಕೌಶಿಕ ವಂಶಜರು ಅನ್ನೋ ಹೆಸರಿನಿಂದ ಕರೆಯಲಾಯಿತು. ಈ ವಂಶದಲ್ಲಿ ಜನಿಸಿದವನೇ ಗಾಧಿ ಮಹಾರಾಜ. ಅವತ್ತಿಗೆ ಕ್ಷತ್ರಿಯರಲ್ಲಿ ಹೈಹಯರು, ಕಿರಾತಿಯರು ಮತ್ತು ಪಾರ್ವತೆಯರು ಮುಂತಾದ ಹಲವಾರು ಪಂಗಡಗಳಿದ್ವು. ಹುಟ್ಟಿನಿಂದ ಇವರೆಲ್ಲ ಕ್ಷತ್ರಿಯರೇ ಆಗಿದ್ರೂ ಕೂಡ ಇವರಲ್ಲಿ ಯಾವ ಕ್ಷಾತ್ರದ ಗುಣಗಳೂ ಇರಲಿಲ್ಲ. ದುರ್ಬಲರು, ತೇಜೋವಿಹೀನರೂ ಆಗಿದ್ದ ಇವರು ಪ್ರಜಾಪೀಡಕರಾಗಿದ್ರು. ಬಲಹೀನರನ್ನ ಹಿಂಸಿಸೋದ್ರಲ್ಲಿ ಆನಂದವನ್ನ ಕಾಣ್ತಾ ಇದ್ರು. ಅಂಥವರಿಗೆ ಭೃಗುವಂಶದ ಋಷಿಗಳ ಬಳಿ ಇದ್ದ ದಿವ್ಯಾಸ್ತ್ರ ಜ್ಞಾನವನ್ನ ಪಡ್ಕೋಬೇಕು ಅನ್ನೋ ಆಸೆ ಉಂಟಾಗತ್ತೆ. ಅದನ್ನ ಸಾಧನೆಯ ಮೂಲಕ ಪಡಿಬೇಕು ಅನ್ನೋದಕ್ಕಿಂತ ಸುಲಭವಾಗಿ ವಾಮ ಮಾರ್ಗದಿಂದ ಗಳಿಸಿಬಿಡಬೇಕು ಅಂದ್ಕೊಂಡ ಕ್ಷತ್ರಿಯರು ಗಾಧಿ ಅನ್ನೋ ಮಹಾರಾಜನ ಮುಂದಾಳತ್ವದಲ್ಲಿ ಅದಕ್ಕೊಂದು ಸಂಚನ್ನ ರೂಪಿಸ್ತಾರೆ. ಭೃಗುವಂಶದ ಮಹಾಪಂಡಿತನಾಗಿದ್ದ ರುಚಿಕ ಮಹಾಮುನಿಯನ್ನ ಗಾಧಿ ಮಹಾರಾಜ ತನ್ನ ಅರಮನೆಗೆ ಆಹ್ವಾನಿಸ್ತಾನೆ. ಅವನ ಸೇವೆಗೆ ತನ್ನ ಮಗಳಾದ ಸತ್ಯವತಿಯನ್ನ ನೇಮಕ ಮಾಡ್ತಾನೆ. ಕಾಲಕ್ರಮೇಣ ರುಚಿಕ ಹಾಗೂ ಸತ್ಯವತಿ ಪರಸ್ಪರ ಪ್ರೀತಿಸೋದಕ್ಕೆ ಶುರು ಮಾಡಿದರು. ಆಕೆಯನ್ನ ಮದುವೆ ಮಾಡಿಕೊಡುವಂತೆ ಋಷಿ ಕೇಳಿದಾಗ ಈ ಗಾದಿ ಮಹಾರಾಜ ಕನ್ಯಾಶುಲ್ಕಕ್ಕೆ ಬೇಡಿಕೆ ಇಟ್ಟ. ಅದು ಕೂಡ ಕಿವಿ ಮಾತ್ರ ಕಪ್ಪಾಗಿರೋ ಶ್ವೇತವರ್ಣದ ಸಹಸ್ರ ಕುದುರೆಗಳನ್ನ ಕನ್ಯಾಶುಲ್ಕವಾಗಿ ಕೊಟ್ರೆ ಸತ್ಯವತಿಯನ್ನ ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿದ್ದ ಗಾಧಿ ಮಹಾರಾಜ. ಮಹಾಶಕ್ತಿ ಸಂಪನ್ನನು ಪ್ರಭಾವಶಾಲಿಯೂ ಆಗಿದ್ದ ಋಷಿಗೆ ಅದೇನು ದೊಡ್ಡ ವಿಷಯ ಅನ್ನಿಸ್ಲಿಲ್ಲ. ಆತ ತನ್ನ ಸಿದ್ಧಿಯ ಬಲದಿಂದ ವರುಣನ ಮೂಲಕ ಸಹಸ್ರ ಕುದುರೆಗಳನ್ನ ಪಡೆದು ಗಾಧಿಗೆ ನೀಡಿ ಸತ್ಯವತಿಯನ್ನ ಮದುವೆಯಾದ. ಮಾತಿಗೆ ಕಟ್ಟುಬಿದ್ದು ಮದುವೆ ಏನೋ ಮಾಡಿಕೊಟ್ಟನಾದರೂ ಗಾಧಿ ಹಾಗೂ ಕ್ಷತ್ರಿಯರು ಇದು ತಮಗಾದ ಅವಮಾನ ಅಂತಲೇ ಭಾವಿಸಿದ್ರು. ಗಾಧಿ ಮಹಾರಾಜ ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ತನ್ನ ಪತ್ನಿಯ ಮೂಲಕ ಸತ್ಯವತಿಯ ಸಂಸಾರವನ್ನ ಕೆಡಿಸೋ ಪ್ರಯತ್ನಗಳನ್ನ ಶುರು ಮಾಡಿಬಿಟ್ಟ. ಅವತ್ತಿಗೆ ರುಚಿಕ ಮಹಾಮುನಿಗಳು ಯಾವುದೋ ಯಜ್ಞವೊಂದರ ಸಂಕಲ್ಪ ಮಾಡಿ ಅದರ ಅನುಷ್ಠಾನಕ್ಕೆ ತೊಡಗಿಸಿಕೊಂಡಿದ್ರು. ಅದೇ ಸಮಯದಲ್ಲಿ ರುಚಿಕರ ಪತ್ನಿ ಸತ್ಯವತಿ ತನ್ನ ತಾಯಿಯ ಬೇಡಿಕೆಯೊಂದನ್ನ ಋಷಿವರ್ಯರ ಮುಂದಿಡ್ತಾಳೆ. ಗಾಧಿ ಮಹಾರಾಜನಿಗೆ ಗಂಡು ಸಂತಾನ ಇಲ್ಲ, ಆತ ಕೂಡ ವೃದ್ಧನಾಗ್ತಾ ಇದ್ದಾನೆ, ವಾರಸುದಾರರಿಲ್ಲದೆ ಸಾವಿಗೀಡಾಗ್ತೀನೇನೋ ಅನ್ನೋ ಚಿಂತೆಯಲ್ಲಿದ್ದಾನೆ. ಹೀಗಾಗಿ ದಯವಿಟ್ಟು ಮಕ್ಕಳಾಗುವ ಹಾಗೆ ಯಾವುದಾದ್ರೂ ಔಷಧವನ್ನು ಅವರಿಗೆ ಮಾಡಿಕೊಡಬಹುದಾ ಅಂತ ಕೇಳ್ತಾಳೆ ಸತ್ಯವತಿ.
ಸರಿ, ರುಚಿಕ ಮಹಾಮುನಿಗಳು ಎರಡು ರೀತಿಯ ಔಷಧಗಳನ್ನು ತಯಾರು ಮಾಡಿ ಆ ಪೈಕಿ ಒಂದನ್ನ ಸತ್ಯವತಿಗೆ ಮತ್ತೊಂದನ್ನ ಆಕೆಯ ತಾಯಿಗೆ ಕೊಟ್ಟರು. ಋಷಿವರ್ಯರು ಹೇಳಿದ ಹಾಗೆ ಆ ಔಷಧವನ್ನ ಇಬ್ಬರೂ ತಗೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ. ಆದರೆ ಸತ್ಯವತಿಯ ತಾಯಿಗೆ ದುರಾಸೆ, ಅನುಮಾನ. ಅಳಿಯ ಶಕ್ತಿವಂತವಾದ ಔಷಧವನ್ನು ತನ್ನ ಹೆಂಡತಿ ಕೊಟ್ಟು ತನಗೆ ಸಾಮಾನ್ಯವಾದ ಮದ್ದನ್ನು ಕೊಟ್ಟು ಬಿಟ್ರೆ, ಅದು ಕೆಲಸ ಮಾಡದೇ ಇದ್ರೆ, ಹೀಗೆ ಯೋಚನೆ ಮಾಡಿದ ಆಕೆ ಔಷಧವನ್ನ ಬದಲಿಸಿ ಬಿಡ್ತಾಳೆ. ತಾನು ತಗೋಬೇಕಾದ ಮದ್ದನ್ನ ತನ್ನ ಮಗಳಿಗೆ ಕೊಟ್ಟು ಸತ್ಯವತಿಗಾಗಿ ಋಷಿಗಳು ತಯಾರು ಮಾಡಿದ್ದ ಔಷಧವನ್ನ ತಾನು ಸ್ವೀಕರಿಸಿ ಬಿಡ್ತಾಳೆ. ಕೆಲ ಕಾಲದ ನಂತರ ಸತ್ಯವತಿ ತೀವ್ರ ಉದರ ಬಾಧೆಯಿಂದ ನರಳೋದಕ್ಕೆ ಶುರು ಮಾಡಿದ್ಲು. ಕಾರಣ ಏನು ಅನ್ನೋದನ್ನ ತಿಳ್ಕೊಂಡ ರುಚಿಕರು ಸತ್ಯವತಿಗೆ ಅದನ್ನ ವಿವರಿಸಿ ಹೇಳ್ತಾರೆ. ಗಾಧಿ ಮಹಾರಾಜನಿಗೆ ಕ್ಷಾತ್ರಗುಣ ಸಂಪನ್ನನಾದ ಸಂತಾನ ಕಲಗೋದಿಕ್ಕೆ ಔಷಧ ಕೊಟ್ಟಿದ್ದೆ, ನಿನಗೆ ಬ್ರಹ್ಮತೇಜವನ್ನೊಳಗೊಂಡ ಸಂತಾನಕ್ಕಾಗಿ ಬೇರೆಯದೇ ಚೂರ್ಣವನ್ನ ಸಿದ್ಧಪಡಿಸಿದ್ದೆ, ಈಗ ಅದು ಅದಲು ಬದಲಾಗಿದೆ. ಗಾಧಿಯ ಮಗ ಶಾಸ್ತ್ರಕೋವಿದನಾಗಿ ತಪೋನಿರತ ಬ್ರಾಹ್ಮಣನಾಗ್ತಾನೆ, ನಿನ್ನ ಹೊಟ್ಟೆಲಿ ಕ್ಷಾತ್ರಪುಂಜ ಹುಟ್ಟುತ್ತೆ, ಇದು ವಿಧಿಲಿಖಿತ ಅಂದುಬಿಟ್ರು ರುಚಿಕ ಮಹಾಮುನಿ. ಇದನ್ನು ಕೇಳಿ ಸತ್ಯವತಿ ಪರಿತಪಿಸಿ ಹೋಗ್ತಾಳೆ. ಈ ಅನರ್ಥವನ್ನು ತಪ್ಪಿಸೋದಕ್ಕೆ ಪರಿಪರಿಯಾಗಿ ಬೇಡ್ಕೋತಾಳೆ. ಕಡೆಗೆ ರುಚಿಕ ಮುನಿ ತಮ್ಮ ವಿದ್ಯೆಯನ್ನೆಲ್ಲ ಬಳಸಿ ಆ ಔಷಧದ ಪ್ರಮಾಣ ಒಂದೇ ಮಗುವಿಗೆ ಆಗದಂತೆ ತಡೀತಾರೆ. ಹೀಗಾಗಿ ಜಮದಗ್ನಿ ಮಹಾಮುನಿ ಕಡು ಕೋಪಿಷ್ಠನಾಗಿ ಹುಟ್ಟುತ್ತಾನೆ. ಆದರೆ ಆತನ ಮಗನಿಗೆ ಕ್ಷಾತ್ರಗುಣ ಸಂಪನ್ನವಾಗುತ್ತೆ. ಅಲ್ಲಿಗೆ ಔಷಧದ ಪ್ರಭಾವ ಎರಡು ತಲೆಮಾರುಗಳನ್ನು ಆವರಿಸಿಕೊಳ್ಳುತ್ತೆ. ಹೀಗಾಗಿನೇ ಪರಶುರಾಮರು ಅಗಣಿತ ಶಕ್ತಿ ಸಂಪನ್ನರಾಗಿ ಕ್ಷಾತ್ರ ತೇಜ ಸಂಶೋಭಿತರಾಗಿ ಜನ್ಮ ತಾಳ್ತಾರೆ. ಇನ್ನು ಗಾಧಿ ಮಹಾರಾಜನ ಮಗನಾಗಿ ಕೌಶಿಕನ ಜನನವಾಗತ್ತೆ. ಆ ಕೌಶಿಕರೇ ಮುಂದೆ ವಸಿಷ್ಠರ ಜೊತೆಗೆ ಹಠಕ್ಕೆ ಬಿದ್ದು ಬ್ರಾಹ್ಮಣ್ಯವನ್ನು ಪಡೆದು ಬ್ರಹ್ಮರ್ಷಿ ವಿಶ್ವಾಮಿತ್ರ ಅನ್ನಿಸ್ಕೊಳ್ತಾರೆ. ಇನ್ನು ಕ್ಷಾತ್ರ ತೇಜದೊಂದಿಗೆ ಜನಿಸಿದ ಪರಶುರಾಮರು ಕ್ಷಾತ್ರ ವಿಹೀನರಾಗಿದ್ದ ಕ್ಷತ್ರಿಯರ ಸಂಹಾರಕ್ಕೆ ಕಾರಣೀಭೂತರಾಗ್ತಾರೆ. ಪರಶುರಾಮರು ತಮ್ಮ ತಂದೆ ಜಮದಗ್ನಿಯ ಹತ್ಯೆಗೆ ಪ್ರತೀಕಾರವಾಗಿ 21 ಬಾರಿ ಭೂಪ್ರದಕ್ಷಿಣೆ ಮಾಡಿ ಕ್ಷಾತ್ರ ವಂಶವನ್ನ ನಿರ್ವಂಶ ಮಾಡಿದ್ರಲ್ಲ. ಅದಾದ ನಂತರ ಕ್ಷತ್ರಿಯರಿಗೆ ಸೇರಿದ್ದ ಸಮಸ್ತ ಭೂಮಿಗೆ ಐಶ್ವರ್ಯಕ್ಕೆ ಒಡೆಯರಾಗ್ತಾರೆ. ಆದ್ರೆ ಅದನ್ನೇನು ಮಾಡಬೇಕು? ಆ ಸಮಸ್ತ ಭೂಮಿಯನ್ನ ಕಶ್ಯಪ ಮಹಾಮುನಿಗಳಿಗೆ ದಾನ ಕೊಟ್ಟು ಚಿನ್ನ ಹಾಗೂ ಐಶ್ವರ್ಯವನ್ನ ವಿದ್ಯಾಬೋಧನೆಯಲ್ಲಿ ತೊಡಗಿಸಿಕೊಂಡಿದ್ದ ಗುರುಕುಲಗಳಿಗೆ ದಾನ ಮಾಡ್ತಾರೆ. ಪರಶುರಾಮರಿಂದ ಸಮಸ್ತ ಭೂಮಿಯನ್ನ ಪಡೆದ ಕಶ್ಯಪರು ಪರಶುರಾಮರಿಗೆ ಇನ್ನು ಮುಂದೆ ಈ ಭೂಮಿ ಮೇಲೆ ನಿಮಗೆ ಯಾವ ಅಧಿಕಾರನೂ ಇಲ್ಲ, ಇದನ್ನ ದಾನ ಮಾಡಿದ ಕಾರಣ ನೀವು ಇಲ್ಲಿಂದ ಹೊರಡಬೇಕು ಅಂತ ಹೇಳಿದ್ರಂತೆ. ಹೀಗಾಗಿ ಪರಶುರಾಮರು ಸಮುದ್ರದ ಬಳಿಗೆ ಬರ್ತಾರೆ. ತಮ್ಮ ಕೈಯಲ್ಲಿದ್ದ ಪರಶುವನ್ನ ಸಮುದ್ರದತ್ತ ಎಸಿತಾರೆ. ಅವರ ಕೊಡಲಿ ಹೋಗಿ ಬಿದ್ದಷ್ಟು ದೂರ ಸಮುದ್ರ ಹಿಂದಕ್ಕೆ ಸರಿದು ಪರಶುರಾಮ ಹಾಗೂ ಅವರ ಜೊತೆಗಿದ್ದ ಶಿಷ್ಯರಿಗೆ ವಾಸಯೋಗ್ಯ ಭೂಮಿಯನ್ನ ಒದಗಿಸಿಕೊಡುತ್ತೆ. ಇವತ್ತು ದಕ್ಷಿಣ ಕನ್ನಡವನ್ನು ಒಳಗೊಂಡಂತೆ ಕೇರಳದವರೆಗಿನ ಸಮುದ್ರ ತೀರವನ್ನ ಪರಶುರಾಮ ಕ್ಷೇತ್ರ ಅಂತ ಕರೀತಾರೆ. ಹೀಗೆ ತನ್ನ ಜೊತೆಗಿದ್ದ ಶಿಷ್ಯವರ್ಗಕ್ಕೆ ಭೂಮಿಯನ್ನ ಒದಗಿಸಿದ ಪರಶುರಾಮರು ಆ ನಂತರ ತಪಸ್ಸಿಗೆ ಹೊರಟು ಬಿಡ್ತಾರೆ. ಮುಂದೆ ಶ್ರೀರಾಮ ಸೀತಾ ಪರಿಣಯ ಮುಗಿಸ್ಕೊಂಡು ಅಯೋಧ್ಯೆಗೆ ವಾಪಸ್ಸಾಗುವಾಗ ಶಿವಧನಸ್ಸನ್ನ ಮುರಿದ ಸುದ್ದಿ ಕೇಳಿ ರಾಮನೊಂದಿಗೆ ಕಾದಾಡೋದಕ್ಕೆ ಸಾಕ್ಷಾತ್ತು ಪರಶುರಾಮರೇ ಬರ್ತಾರೆ. ಆದ್ರೆ ರಾಮನ ಗುಣ ಹಾಗೂ ತೇಜಸ್ಸಿಗೆ ಮಣಿದ ಪರಶುರಾಮರು ತಮ್ಮ ಶಕ್ತಿಯನ್ನು ಕೂಡ ಅಯೋಧ್ಯ ರಾಮನಿಗೆ ಕೊಡ್ತಾರೆ. ಆ ನಂತರ ಅಲ್ಲಿಂದ ಮಹೇಂದ್ರ ಪರ್ವತಕ್ಕೆ ಬಂದು ಅಲ್ಲಿ ತಪೋನಿರತರಾಗ್ತಾರೆ. ಈ ಪರಶುರಾಮರು ಸಪ್ತ ಚಿರಂಜೀವಿಗಳ ಪೈಕಿ ಒಬ್ಬರು. ಹೀಗೆ ಅವರು ತಪೋನಿರತರಾಗಿದ್ದ ವೇಳೆಯಲ್ಲೇ ಅವರ ಬಳಿಗೆ ಆಚಾರ್ಯ ದ್ರೋಣರು ಬಂದು ದಾನ ಕೇಳಿದ್ರಂತೆ. ಆದರೆ ಅಷ್ಟೊತ್ತಿಗಾಗಲೇ ಇದ್ದುದೆಲ್ಲವನ್ನ ಕಶ್ಯಪರಿಗೆ ಹಾಗೂ ಇನ್ನಿತರ ಬ್ರಾಹ್ಮಣರಿಗೆ ದಾನ ಕೊಟ್ಟಿದ್ದ ಪರಶುರಾಮರು ಯಾಚಿಸಿ ಬಂದ ದ್ರೋಣರಿಗೆ ಶಸ್ತ್ರವಿದ್ಯೆಯನ್ನ ದಾನವಾಗಿ ಕೊಡ್ತಾರೆ. ಗಂಗೆಯ ಬೇಡಿಕೆಯ ಮೇರೆಗೆ ಗಾಂಗೇಯ ಭೀಷ್ಮನಿಗೆ ಕೂಡ ಶಸ್ತ್ರವಿದ್ಯೆಯನ್ನ ಕಲಿಸಿಕೊಡ್ತಾರೆ. ಪರಶುರಾಮರು ಕ್ಷತ್ರಿಯರಿಗೆ ವಿದ್ಯೆಯನ್ನ ಕಲಿಸೋದಿಲ್ಲ ಅನ್ನೋ ಶಪಥ ಮಾಡಿದ್ರಂತೆ. ಹಾಗಾಗಿನೇ ಕರ್ಣನ ವಿಷಯದಲ್ಲಿ ಒಂದು ಅಚಾತುರ್ಯವಾಗಿ ಹೋಗುತ್ತೆ. ಕರ್ಣ ತಮಗೆ ಬ್ರಾಹ್ಮಣ ಅಂತ ಸುಳ್ಳು ಹೇಳಿದ್ದ ಅನ್ನೋ ಕಾರಣಕ್ಕೆ ಪರಶುರಾಮರು ಸಿಟ್ಟಿಗೇಳ್ತಾರೆ. ಅದನ್ನ ಕರ್ಣನ ವಿಷಯವನ್ನ ಹೇಳುವಾಗ ಸವಿಸ್ತಾರವಾಗಿ ನಿಮಗೆ ಆ ವೃತ್ತಾಂತವನ್ನ ಹೇಳ್ತೀನಿ. ಇದು ಪರಶುರಾಮರ ಕಥೆ. ಮಹಾವಿಷ್ಣುವಿನ ಅಂಶವನ್ನ ಹೊಂದಿದ್ದ ಪರಶುರಾಮರು ಈಗ ಕೂಡ ಮಹೇಂದ್ರಗಿರಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ ಅಲ್ಲಿನ ಜನರದ್ದು. ಮಹಾಭಾರತದ ಕಾಲದಲ್ಲಿ ಅರಣ್ಯ ಪರ್ವದಲ್ಲಿ ಪರಶುರಾಮ ಯುಧಿಷ್ಠಿರನಿಗೆ ದರ್ಶನ ಕೊಟ್ರಂತೆ. ಇದು ಸ್ನೇಹಿತರೆ ಪರಶುರಾಮ ಅನ್ನೋ ಕ್ಷಾತ್ರ ತೇಜದ ಬ್ರಾಹ್ಮಣನ ಕಥೆ. ಇಲ್ಲಿ ಧರ್ಮದ ರಕ್ಷಣೆಯ ಸಂದರ್ಭ ಬಂದಾಗ ನಾನು ಬ್ರಾಹ್ಮಣ, ನಾನು ಮತ್ತೊಂದು, ನಾನು ಮಗದೊಂದು, ಇದು ನನ್ನ ಕೆಲಸವಲ್ಲ, ಶಸ್ತ್ರ ನನಗೆ ನಿಷಿದ್ಧ ಅನ್ನೋ ಮಾತುಗಳಿಗೆ ಅವಕಾಶ ಇಲ್ಲದ ಹಾಗೆ ಧರ್ಮದ ರಕ್ಷಣೆಗಾಗಿ ಯಾರು ಬೇಕಾದರೂ ಕ್ಷಾತ್ರದ ಆವಾಹನೆ ಮಾಡ್ಕೋಬಹುದು ಅಂತ ಹೇಳುತ್ತೆ ಪರಶುರಾಮರ ಕಥೆ. ಮಹಾಭಾರತ ರಾಮಾಯಣದ ಮಹಾಪಾತ್ರಗಳ ಕರ್ತವ್ಯ ಧರ್ಮ ರಕ್ಷಣೆಯಷ್ಟೇ ಆಗಿತ್ತು ಅನ್ನೋದನ್ನ ನಿಮಗೆ ಮತ್ತೊಂದು ಬಾರಿ ನೆನಪು ಮಾಡ್ತಾ ಪರಶುರಾಮರ ವಿಷಯವನ್ನು ಮುಗಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಜೊತೆಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.